ಮೊನ್ನೆ ತಾನೇ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ಮಲಿಯೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಏನೋ ಒಂದು ಬಡ್ಡಿ ದಂಧೆ ನಡೆಸ್ತಾ ಇದೆ, ಅದರ ಕಿರುಕುಳದಿಂದ ಆ ಮಹಿಳೆ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಇದು ಬರೀ ಮಳವಳ್ಳಿ ತಾಲೂಕಿನ ಆ ಗ್ರಾಮಕ್ಕಿಷ್ಟೇ ಸೀಮಿತ ಆಗಿದ್ದಲ್ಲ, ಇಡೀ ರಾಜ್ಯಾದ್ಯಂತ ಈ ಒಂದು ಬಡ್ಡಿ ಅಕ್ರಮ ಮೀಟರ್ ಬಡ್ಡಿ ದಂಧೆ ಗ್ರಾಮೀಣಾಭಿವೃದ್ಧಿಯ ಹೆಸರಿನಲ್ಲಿ ಇಡೀ ರಾಜ್ಯಾದ್ಯಂತ ಪ್ರತಿ ಗ್ರಾಮದಲ್ಲಿ ಕೂಡ ನಡೀತಾ ಬಂದಿದೆ. ಕಳೆದ 20 ವರ್ಷಗಳಿಂದ, ಫ್ರಾಮ್ 1996ರಿಂದ ಪ್ರಾರಂಭ ಆಗಿದೆ ಇದು. 20 ವರ್ಷಕ್ಕಿಂತನೂ ಜಾಸ್ತಿ ಆಯಿತು. ಕರ್ನಾಟಕದಲ್ಲಿಷ್ಟೇ ಅಲ್ಲ, ನೆರೆ ರಾಜ್ಯದ ಕೇರಳ ರಾಜ್ಯದ ಕಾಸರಗೋಡಿನಲ್ಲಿ ಕೂಡ ಇದನ್ನು ಮಾಡ್ತಾಯಿದ್ರು. ಅಲ್ಲಿ CMಗೆ ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ಈಗ ಅವರು ಸ್ಟಾಪ್ ಮಾಡಿದ್ದಾರೆ. ಇವರು ಗ್ರಾಮೀಣಾಭಿವೃದ್ಧಿ ಅಂತಾರೆ, ಆದರೆ ಇದು ಒಂದು ಅಕ್ರಮ ಮೀಟರ್ ಬಡ್ಡಿ ದಂಧೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಕೆಲವೊಂದು ಪ್ರಶ್ನೆಗೆ ನಮಗೆ ಉತ್ತರ ಸಿಗ್ತಾ ಇಲ್ಲ. ಅದನ್ನು ತಮ್ಮ ಮುಖಾಂತರ ಜನಸಾಮಾನ್ಯರ ಗಮನಕ್ಕೆ ತರುವಂಥ ಪ್ರಯತ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಾ ಇದ್ದೇನೆ. ಒಂದನೇದ್ದು, ಈ ಸ್ವಸಹಾಯ ಸಂಘ ಅಂತ ಹೇಳ್ತಾರಲ್ಲ, ನಾವು ಸ್ವಸಹಾಯ ಸಂಘ ಮಾಡಿದ್ದೀವಿ ಅಂತ ಹೇಳ್ತಾರೆ. ರಾಜ್ಯಾದ್ಯಂತ ಧರ್ಮಸ್ಥಳದವ್ರು ಏನು ಹೇಳ್ತಾರೆ, SKDRDPನವರು, ಇದುವರೆಗೂ ಕೂಡ ಒಬ್ಬೇ ಒಬ್ಬ ಸದಸ್ಯನಿಗೆ 52 ಲಕ್ಷಕ್ಕಿಂತ ಹೆಚ್ಚು ಜನ ಸದಸ್ಯರಿದ್ದಾರೆ. ಅವ್ರದ್ದೇ ವೆಬ್ಸೈಟ್ನಲ್ಲಿದೆ ಇದು. ಮೋರ್ ದ್ಯಾನ್ 52 ಲ್ಯಾಕ್ ಮೆಂಬರ್ಸ್ ಇದ್ದಾರೆ. ಒಬ್ಬರಿಗೂ ಕೂಡ ಅವರ ಸ್ವಸಹಾಯ ಸಂಘದ ಏನೋ ಪ್ರತಿನೇ ಇಲ್ಲ, ರಿಜಿಸ್ಟ್ರೇಷನ್ ಕಾಪಿ ಇರಬೇಕಲ್ಲ, ಒಬ್ರಿಗೂ ಕೂಡ ಅದರ ಪ್ರತಿ ಕೊಟ್ಟಿಲ್ಲ. ಅವ್ರು ಬರೀ ಸೈನ್ ಮಾಡಿದರು, ಇವ್ರು SKDRDPದವ್ರು ಸೈನ್ ಮಾಡಿಸ್ಕೊಂಡು ಅವ್ರ ಜೊತೆಗೆ ತೊಗೊಂಡು ಹೋಗ್ಬಿಟ್ರು. ಯಾಕೆ? ಈಗ ನಾವೊಂದು ಸಂಘ ಮಾಡಿರ್ತೀವಪ್ಪ, ನಾವೊಂದು ಸಂಘದ ಸದಸ್ಯ, ನನಗೆ ಅದರದ್ದು ಒಂದು ಮೂಲ ಪ್ರತಿ ಅಥವಾ ಜೆರಾಕ್ಸ್ ಪ್ರತಿ ನನ್ನ ಹತ್ರ ಇರಬೇಕಲ್ಲ, ನನಗೆ ಗೊತ್ತಿರಬೇಕು ನನ್ನ ಸಂಘದ ನೀತಿ ನಿಯಮಗಳೇನು ಅಂಥೇಳಿ. 50 ಲಕ್ಷಕ್ಕಿಂತ ಹೆಚ್ಚು ಸದಸ್ಯರು ಇರುವಂತಹ ಇವರೇನು ಹೇಳ್ತಾರೆ ಸಂಘಗಳು ಅಂಥೇಳಿ, ಒಬ್ಬರಿಗೂ ಕೂಡ ಅದರ ಮೂಲ ಪ್ರತಿ ಇಲ್ಲ. ಯಾಕೆ ಕೊಟ್ಟಿಲ್ಲ? ಎರಡನೇದ್ದು, SKDRDP ನಮ್ಮದು ಬಿಸ್ನೆಸ್ ಏನೋ ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಅಂದರೆ BC trust ಅಂತ ಹೇಳ್ತಾರೆ. ಸ್ವತಃ ಅದರ ಧರ್ಮದರ್ಶಿಗಳಾದಂಥ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿದ್ದಾರೆ, ಸುಮಾರು ಸರಿ ಹೇಳಿದ್ದಾರೆ, ನಮ್ಮದು BC agent, ನಾವು ಸಾಲ ಕೊಡೋದಿಲ್ಲ, ಬ್ಯಾಂಕ್ ಕೊಡ್ತದೆ ಅಂತ ಹೇಳ್ತಾರೆ. ಹಾಗಿದ್ದರೆ ಆ ಬ್ಯಾಂಕ್ ಜೊತೆಗೆ ಏನು ಒಡಂಬಡಿಕೆ ಆಗಿದೆ ಅದು ಹೇಳಬೇಕಲ್ಲ ಸಾರ್ವಜನಿಕವಾಗಿ, ಅಟ್ಲೀಸ್ಟ್ ಸದಸ್ಯರಿಗಾದರೂ ಹೇಳಬೇಕಲ್ಲ. ಇದುವರೆಗೂ ಕೂಡ ಸಂಘದ ಸದಸ್ಯರಿಗೆ ಏನು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಬ್ಯಾಂಕಿನ ಜೊತೆಗೆ? ಯಾಕಂದರೆ ಬಡ್ಡಿ ಕೊಟ್ಟವರು SKDRDP ಅಲ್ಲ, ಬಡ್ಡಿ ಕಟ್ತಾ ಇರೋದು ಸಂಘ, ಸಂಘದ ಸದಸ್ಯರು. ಅವ್ರಿಗೆ ಎಷ್ಟು ಬಡ್ಡಿ, ಬ್ಯಾಂಕ್ ಯಾವುದು, ಕಮಿಷನ್ ಯಾರು ತಗೋತಾ ಇದ್ದಾರೆ ಏನು ಗೊತ್ತಿಲ್ಲ. ಅದೆಲ್ಲವೂ ಕೂಡ ಎದರಲ್ಲಿರ್ತದೆ, ಏನು ಅಗ್ರಿಮೆಂಟ್ ಕಾಪಿಯಲ್ಲಿ ಇರ್ತದೆ, ಬ್ಯಾಂಕಿನ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಇದುವರೆಗೂ ಕೂಡ ಅದರದ್ದು ಒಡಂಬಡಿಕೆ ಏನಾಗಿದೆ ಅನ್ನೋದನ್ನು ಯಾವೊಬ್ಬ ಸದಸ್ಯರಿಗೂ ಕೂಡ ಹೇಳಿಲ್ಲ. ಏನಿದರ ಅರ್ಥ? ಇದು ಪಾರದರ್ಶಕತೆನಾ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಸುಮಾರಿದೆ, ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ, ಇಂಪಾರ್ಟೆಂಟ್ ಇಷ್ಟೇ ನಾನು ಹೇಳ್ತಾ ಇದ್ದೀನಿ. ಪ್ರತಿ ವಾರ 52 ಲಕ್ಷ ಸದಸ್ಯರಿಂದ ಉಳಿತಾಯ ಹಣವನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ವಾರ 52 ಲಕ್ಷ ಜನರಿಂದ 10ರಿಂದ 20 ರೂಪಾಯಿ, ಕೆಲವೊಂದು ಕಡೆ 50 ರೂಪಾಯಿನೂ ಕೂಡ ತೊಗೊಳ್ತಾ ಇದ್ದಾರೆ ಉಳಿತಾಯ ಹಣ ಅಂಥೇಳಿ. ಆ ಹಣ ಎಲ್ಲಿ ಜಮಾ ಮಾಡ್ತಾ ಇದ್ದಾರೆ? ನೀವು ಕ್ಯಾಲ್ಕುಲೇಟ್ ಮಾಡಿ. ಎವರೇಜ್ ಬರೀ ನಾನು 10 ರೂಪಾಯಿ ಇಟ್ಟರು ಕೂಡ 52 ಲಕ್ಷ ಇಂಟು 10 ರುಪೀಸ್ 5 ಕೋಟಿ 20 ಲಕ್ಷ ರೂಪಾಯಿ ವಾರಕ್ಕೆ ಬರೀ ಉಳಿತಾಯ ಹಣ. ವಾರಕ್ಕೆ ಉಳಿತಾಯ ಹಣ 5 ಕೋಟಿ 20 ಲಕ್ಷ ರೂಪಾಯಿ ಕಲೆಕ್ಟ್ ಆಗ್ತಾ ಇದೆ. ಈ ಬ್ಯಾಂಕ್ ಖಾತೆಯಲ್ಲಿ ಅದರದ್ದು ಮೆನ್ಷನ್ನೇ ಇಲ್ಲ. ಮತ್ತು ಎಲ್ಲಿ ತೊಗೊಂಡು ಹೋಗ್ತಾ ಇದ್ದೀರಿ ಅದು 5 ಕೋಟಿ 20 ಪ್ರತಿ ವಾರ? ತಿಂಗಳಿಗೆ 40 ಕೋಟಿ ಮೇಲೆ ಆಯಿತು, ಸಾರಿ 20 ಕೋಟಿ ಆಯಿತು. 5 4 20, 20 ಕೋಟಿ ಮೇಲೆ ಆಯಿತು. 20 ಕೋಟಿ 80 ಲಕ್ಷ ಆಯಿತು. ನಾನು ಬರೀ 10 ರೂಪಾಯಿ ಹೇಳಿದರೆ 20 ರೂಪಾಯಿ ಕಟ್ಟಿದವರು ಇದ್ದಾರೆ, 50 ರೂಪಾಯಿ ಕಟ್ಟೋರು ಇದ್ದಾರೆ. ಹಾಗಿದ್ರೆ ಒಂದು ತಿಂಗಳಿಗೆ 20 ಕೋಟಿ 80 ಲಕ್ಷ ರೂಪಾಯಿ ಎಲ್ಲಿ ಹೋಗ್ತಾ ಇದೆ? ಮತ್ತು ಕ್ಯಾಶ್ ರೂಪದಲ್ಲೇ ತಗೋತಾ ಇದ್ದಾರೆ, ಬ್ಲ್ಯಾಕ್ ಮನಿ ಅಲ್ವಾ ಹಾಗಿದ್ರೆ ಅದು? ಉಳಿತಾಯ ಹಣ ಕೊಡಿ, ಉಳಿತಾಯ ಹಣ ಕೊಡಿ ಅಂತೇಳಿ ಇವ್ರು ಕೊಡೋದೇ ಇಲ್ಲ. ಯಾವಾಗೂ 5 ವರ್ಷಕ್ಕೊಂದ್ಸರಿ ಸಿದ್ದರಾಮಯ್ಯನ ಕರೆಸಿದೆ, ನಿರ್ಮಲಾ ಸೀತಾರಾಮನ್ ಕರೆಸಿ ನಾನು ಕಾರ್ಯಕ್ರಮ ಮಾಡಿಕೊಟ್ಟೆ. ಉಳಿತಾಯ ಹಣ ಫಲಾನುಭವಿಗಳಿಗೆ ಯಾವಾಗ ಅವಶ್ಯಕತೆ ಇರ್ತದೆ ಅವಾಗ ಕೊಡಬೇಕು, 5 ವರ್ಷಕ್ಕೊಮ್ಮೆ 10 ವರ್ಷಕ್ಕೊಮ್ಮೆ ಕೊಡೋದಲ್ಲ. ಇದುವರೆಗೂ ಕೂಡ ಇದು ಸಾರ್ವಜನಿಕ ವಂಚನೆ ಅಲ್ವಾ ಇದು? ಫಸ್ಟ್ ಆಫ್ ಆಲ್ ಕಾನೂನು ಪ್ರಕಾರ ಅವ್ರು ಹಂಗೆ ಉಳಿತಾಯ ಹಣ ಆ್ಯಸ್ ಅ ಟ್ರಸ್ಟ್ ಅವ್ರು ತಗೊಳ್ಳೋ ಹಾಗೇನೇ ಇಲ್ಲ. ತಗೊಂಡ್ರೆ ಉಳಿತಾಯ ಹಣ ಆ ಸಂಘದ ಅಕೌಂಟಲ್ಲಿ ಜಮೆ ಆಗಬೇಕು. SKDRDP ಅಲ್ಲ, SKDRDP it's an agent, ಅದು ಕಮಿಷನ್ ಏಜೆಂಟ್. ಅದು ಕಮಿಷನ್ ಏಜೆಂಟು ತನ್ನ ಅಕೌಂಟಲ್ಲಿ ಉಳಿತಾಯದ ಹಣ ಹಾಕೊಳ್ಳೋದಕ್ಕೆ ಬರೋದಿಲ್ಲ. ಇದು ನಿಯಮ ಬಾಹಿರ, ಅಗೇನ್ಸ್ಟ್ RBI guidelines. ಯಾಕೆ ನೀವು ಹಂಗೆ ಮಾಡ್ತಾಯಿದ್ದೀರಿ? ಇನ್ಶೂರೆನ್ಸ್, ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದೀವಿ ನಾವು. ಈಗ ಏನು ಈ ಪ್ರಶ್ನೆ ಬಂದಿದೆಯಲ್ಲ, ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ಶೂರೆನ್ಸ್ ಇವರಿಗೆ ನಾವು ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದುವರೆಗೂ ಕೂಡ ಯಾರಿಗೂ ಕೂಡ ಒರಿಜಿನಲ್ ಬಾಂಡ್ ಕೊಟ್ಟಿಲ್ಲ. ನಾನು ಇನ್ಶೂರೆನ್ಸ್ ವಿಮೆ ಮಾಡ್ತೀನಿ ಅಂದರೆ ನನಗೆ ಒರಿಜಿನಲ್ ಬಾಂಡ್ ಬೇಕೋ ಬೇಡ? ಸುಮಾರು ಜನರಿಗೆ ಇನ್ಶೂರೆನ್ಸ್ ಬಾಂಡೇ ಕೊಟ್ಟಿಲ್ಲ, ಪಾಲಿಸಿ ನಂಬರ್ ಕೂಡ ಗೊತ್ತಿಲ್ಲ. ಯಾರು ಬುದ್ಧಿವಂತರಿದ್ದಾರೆ, ಯಾರ ಹತ್ರ ಪೆನ್ನು ಪೇಪರ್ ಇದೆ, ಜಗಳ ಮಾಡ್ತಾರೆ, ಅವರಿಗಿಷ್ಟೇ ಬಾಂಡ್ ಕೊಟ್ಟಿದ್ದಾರೆ, ಉಳಿದವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಇವರು. ಗ್ರೂಪ್ ಇನ್ಶೂರೆನ್ಸ್ ಆದಾಗ ನೋಡಿ, ಒಂದು ಸಂಘ ಮಂಡ್ಯದಲ್ಲಿ ಕಿರ್ಗಾವಲ್ನಲ್ಲಿ ಒಂದು ಸಂಘ ಇದೆ. ಆ ಸಂಘದ ಸದಸ್ಯರಲ್ಲಿನೇ ಗ್ರೂಪ್ ಇನ್ಶೂರೆನ್ಸದ್ದು ಅದರಲ್ಲಿ SBIನಲ್ಲಿದೆ, ಬಾಂಡ್ ಪೇಪರ್ನಲ್ಲಿನೇ ಇದೆ. ಏನಂತ ಹೇಳಿದರೆ ಗ್ರೂಪ್ ಮಾಸ್ಟರ್ ಅಂತ ಒಬ್ಬರು ಮಾಡ್ತಾರೆ. ಗ್ರೂಪ್ ಇನ್ಶೂರೆನ್ಸ್ ಹೇಳಿದರೆ ಅದೇ ಗುಂಪಿನ ಗ್ರೂಪ್ ಮಾಸ್ಟರ್ ಅಂತ ಮಾಡ್ತಾರೆ. ಇವರೇನು ನಮೂದು ಮಾಡಿದ್ರಲ್ಲಿ ಗ್ರೂಪ್ ಮಾಸ್ಟರ್ನಲ್ಲಿ SKDRDP ಅಂತ ಹಾಕ್ಕೊಂಡಿದ್ದಾರೆ. SKDRDP ಯಾರು ಇದರಲ್ಲಿ? ವಂಚನೆ ಅಲ್ವಾ ಇದು? ಹೀಗಾಗಿ ಏನಾಗುತ್ತೆ, ಏನೇ ಇದು ದುಡ್ಡು ಕ್ಲೇಮ್ ಆದರೂ ಫಸ್ಟ್ ಅವ್ರ ಕಡೆ ಹೋಗುತ್ತದೆ, ಫಲಾನುಭವಿಗಳ ಗಮನಕ್ಕೆ ಬರುವುದಿಲ್ಲ.
ಯಾಕೆ SKDRDPದವ್ರು ಗ್ರೂಪ್ ಮಾಸ್ಟರ್ ಆಗ್ತಾರೆ? ಅವ್ರ ಗ್ರೂಪಿನ ಸದಸ್ಯರೇ ಎಲ್ಲ ಅವರು SKDRDP ಯೋಜನಾಧಿಕಾರಿಗಳು. ಗ್ರೂಪ್ ಸದಸ್ಯರು 10 ಜನ, ಆ ಊರಿನ ಕಿರ್ಗಾವಲ್ ಗ್ರಾಮದ ಒಂದು 10 ಜನ ಇರ್ತಾರಪ್ಪ, ಅದರಲ್ಲಿ ಗ್ರೂಪ್ ಮಾಸ್ಟರ್ ಮಾಡಬೇಕಿತ್ತು, ಮಾಡಲಿಲ್ಲ. ದಾಖಲೆ ಇದೆ ನನ್ನ ಹತ್ರ, ಯಾರಿಗೆ ಬೇಕಿದ್ದರೆ ನಾನು ಕಳಿಸ್ಕೊಡ್ತೇನೆ, ಅಧ್ಯಕ್ಷರಿಗೆ ಕಳಿಸ್ಕೊಟ್ಟಿರ್ತೇನೆ, ತಾವು ನೋಡ್ಬೋದು. Group master SKDRDP SBI life ಇನ್ಶೂರೆನ್ಸ್ನಲ್ಲಿನೇ ಹಾಕಿದ್ದಾರೆ ಇವರು. ಹಗರಣ ಅಲ್ವಾ ಇದು? ವಂಚನೆ ಅಲ್ವಾ ಇದು? ಹೌದು, ಗ್ರೂಪ್ ಮಾಸ್ಟರ್ ಅಲ್ಲಿ ಈಗ ಇವರೇ ಹೇಳ್ತಾ ಇದ್ದಾರೆ, ನಾವು ಸ್ವಸಹಾಯ ಗುಂಪು ಅಂತ, ನಾವು CC ಖಾತೆ ಓಪನ್ ಮಾಡಿದ್ದೀವಿ ಅಂಥೇಳಿ. ಆ ಗುಂಪಿನ ಸದಸ್ಯರನ್ನೇ ಒಬ್ಬ ಗ್ರೂಪ್ ಮಾಸ್ಟರ್ ಅಂತ ಮಾಡಬೇಕಾಗತ್ತೆ. ನಾನು ಆಗೋಕ್ಕಾಗಲ್ಲ, ನೀವು ಆಗೋಕ್ಕಾಗಲ್ಲ, ಔಟ್ಸೈಡರ್ ಆಗೋಕ್ಕಾಗಲ್ಲ, ಬರಲ್ಲ ಸರ್. ಗ್ರೂಪ್ ಅಂತ ಹೇಳಿದರೆ ಆ ಗುಂಪಿನಲ್ಲಿ 10 ಜನ ಸದಸ್ಯರು ಇರ್ತಾರಲ್ಲ, ಅವರು ಗ್ರೂಪ್ ಮಾಸ್ಟರ್ ಆಗಬೇಕು ಅದರಲ್ಲಿ. ಈಗ ಒಂದು ಗಾರ್ಮೆಂಟ್ ಗ್ರೂಪ್ ಇನ್ಶೂರೆನ್ಸ್ ಎಲ್ಲಿ ಮಾಡ್ತಾರೆ? ಆ್ಯಕ್ಚುಲಿ ಗ್ರೂಪ್ ಇನ್ಶೂರೆನ್ಸ್ ಮಾಡೋದು ಕೂಡ ತಪ್ಪು. ಒಂದು ಫ್ಯಾಕ್ಟ್ರಿ ಇತ್ತಂತ ಹೇಳಿದರೆ, ಒಂದು ಕಾಮನ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಕೆಲಸ ಮಾಡ್ತಾಯಿದ್ದರೆ ಅಥವಾ ಫ್ಯಾಮಿಲಿ ಇತ್ತಂತ ಹೇಳಿದರೆ ಗ್ರೂಪ್ ಇನ್ಶೂರೆನ್ಸ್ ಮಾಡಬೇಕು. ಇದರಲ್ಲಿ ರೈತರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಎಲ್ಲರೂ ಇದ್ದಾರೆ. ಇಲ್ಲಿ ಗ್ರೂಪ್ ಇನ್ಶೂರೆನ್ಸ್ ಬರೋದು, ಒಬ್ಬೊಬ್ಬರ ಆರ್ಥಿಕ ಚಟುವಟಿಕೆ ಬೇರೆ ಬೇರೆ ಇರ್ತದೆ, ಗ್ರೂಪ್ ಇನ್ಶೂರೆನ್ಸ್ ಮಾಡೋಕ್ಕೆ ಬರೋದಿಲ್ಲ. ಆನಂತರ ಈ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರಲ್ಲ, ನಾನು ಅದಕ್ಕೆ ಕಾರಣನೂ ಕೂಡ ಹೇಳ್ತಾ ಇದ್ದೀನಿ. ಇವ್ರು ಯಾಕೆ SKDRDP group master ಆಗ್ತಾ ಇದ್ದಾರೆ ಅಂತ ಹೇಳಿದರೆ, ನೀವು ವೆಬ್ಸೈಟೇ ತೆಗೆದು ನೋಡಿ, SBI life ಇನ್ಶೂರೆನ್ಸದ್ದು ಸ್ಟಾರ್ಟಿಂಗ್ 40% ಕಮಿಷನ್ ಬರ್ತಾ ಇದೆ ಅವ್ರಿಗೆ. 40% ಕಮಿಷನ್ ಅದು ಗ್ರೂಪ್ ಸದಸ್ಯರಿಗೆ ಹೋಗಬೇಕಲ್ಲ, ಏನಿಲ್ಲ, SKDRDPದವ್ರು ಹೊಡ್ಕೋತಾ ಇದ್ದಾರೆ ಅದನ್ನ. ಅಲ್ಲ, right question sir, right question. ಯಾಕಂತ ಹೇಳಿದರೆ ಎಲ್ಲರಿಗೂ ಕೂಡ ಅಯ್ಯೋ ಅದು ಧರ್ಮಸ್ಥಳ ನಂಬಿಕೆ, ಧಾರ್ಮಿಕ ನಂಬಿಕೆ. ಇವರು ಪ್ರತಿ ಇದರಲ್ಲಿ ಏನು ಹೇಳ್ತಾರೆ, ಮೇಲೆ ಓಂ ಶ್ರೀ ಮಂಜುನಾಥಾಯ ನಮಃ ಅಂತ ಬರೆದು ಬಿಡ್ತಾರೆ. ಪ್ರಶ್ನೆ ಮಾಡಿದರೆ ನೀನು ಮಂಜುನಾಥ ಸ್ವಾಮಿಗೆ ಅವಮಾನ ಮಾಡ್ತೀಯ ಅಂತ ಅವ್ರನ್ನ ಟಾರ್ಗೆಟ್ ಮಾಡಿಬಿಡ್ತಾರೆ. ಕೇಳಿದವರು ಇದ್ದಾರೆ. ಈಗ ನಮ್ಮ ಗಮನಕ್ಕೂ ಈಗ ಬಂದಿದೆ, ಒಂದು ವರ್ಷದಿಂದ ಏನು ಸೌಜನ್ಯ ಹೋರಾಟ ಜಾಸ್ತಿ ಆಯಿತು. ಸೌಜನ್ಯ ಹೋರಾಟ ಮಾಡ್ತಾ ಮಾಡ್ತಾ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವೇರ್ನೆಸ್ ಬಂತು ಇದ್ರ ಬಗ್ಗೆ, ನಮಗೆ ಮೋಸ ಆಗ್ತಾ ಇದೆ ಅಂಥೇಳಿ ಸಾಕಷ್ಟು ಜನ ನಮ್ಮ ಗಮನಕ್ಕೆ ತೊಗೊಂಡು ಬಂದರು. ಅಲ್ಲಿನೂ ಕೂಡ
ಸರ್, 20 ವರ್ಷದಿಂದ ಆಗ್ತಾ ಇದೆ ಅಂತ ನೀವೇ ಹೇಳ್ತಾ ಇರಿ. ಈಗ ಒಂದು ವರ್ಷದಿಂದ ಅಂತಂದ್ರೆ ಹೆಂಗೆ ಸರ್?
ಅಲ್ಲ ನೋಡಿ ಇಲ್ಲಿ, ಹೌದು, ಹಾಂ,
20 ವರ್ಷದಿಂದ ಅವರು ವ್ಯವಹಾರ ಮಾಡ್ತಾ ಇದ್ದಾರೆ, ಇಡೀ ರಾಜ್ಯಾದ್ಯಂತ ಮಾಡ್ತಾ ಇರೋದು, ಅದು ಎಲ್ಲರಿಗೂ ಗೊತ್ತಿದೆ. ನೀವು ಈಗ ಒಂದು ವರ್ಷದಲ್ಲಿ ಗಮನಕ್ಕೆ ಬಂತು ಅಂದ್ರೆ ಹೆಂಗೆ ಸರ್?
ಅಲ್ಲ ಅಲ್ಲಿ ನೋಡಿ, ಇವು ಒಂದೇ ಸರಿ ಗೊತ್ತಾಗೋದಿಲ್ಲ. ಫಸ್ಟ್ ಏನಂತ ಹೇಳಿದರೆ ಈ ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ಶೀಲ್ಡ್ ಅಂತ ಯೂಸ್ ಮಾಡ್ಕೋತಾ ಇದ್ದಾರೆ. ಪ್ರಶ್ನೆ ಮಾಡೋದು ಈಗ ಬಂದಿದೆ. ಸೌಜನ್ಯ ಹೋರಾಟ ಪ್ರಾರಂಭ ಆದ ಮೇಲೆ ಜನರಿಗೆ ಇವರನ್ನು ಪ್ರಶ್ನೆ ಮಾಡುವಂಥ ಧೈರ್ಯ ಬಂದಿದೆ.
ಸರ್,
ಎಲ್ಲರಿಗೂ ಕೂಡ ಗೊತ್ತಿತ್ತದು. ಸರ್, ಕಂತು ಕಟ್ಟೋ ಅವಶ್ಯಕತೆನೇ ಇಲ್ಲ, ಅಕ್ರಮನೇ ಇದು. ವಾರದ ಬಡ್ಡಿ ಕಟ್ಟಬೇಕು ಅಂತ ಯಾವ ನಿಯಮದಲ್ಲಿದೆ ಹೇಳಿ ಸರ್? ಈಗ ನೀವು ದಾಖಲಾತಿ ಎಲ್ಲಿದೆ ಅಂತ ಹೇಳಿದ್ರಲ್ಲ, ಅವ್ರು ಕೊಟ್ಟರೆ ಇರಬೇಕಲ್ಲ ದಾಖಲಾತಿ. ಸ್ಟಾರ್ಟಿಂಗ್ನಲ್ಲೇ ನಾನು ಹೇಳಿದೆ, ಇದುವರೆಗೂ ಕೂಡ ಈ ಸಂಘದ ಒಂದೇ ಒಂದು ಪ್ರತಿ ಕೊಟ್ಟಿಲ್ಲ. ಆನಂತರ ಇವರು ಮಾಸಿಕ ವರದಿ ಏನು ಕೊಡ್ತಾರಲ್ಲ, ಯಾವುದಕ್ಕೂ ಸರ್ ಸೀಲ್ ಆ್ಯಂಡ್ ಸಿಗ್ನೇಚರ್ ಹಾಕಿ ಕೊಟ್ಟಿಲ್ಲ ಇವರು.
ಸರ್, ತಪ್ಪು ತಿಳ್ವಳಿಕೆ ನಿಮ್ಮದು
ದಾಖಲೆನೇ ಅವ್ರು ಕೊಟ್ಟರೆ ಇರ್ತದೆ, ಕೊಡಲಿಲ್ಲ ಅಂದರೆ ಏನು ದಾಖಲೆ ಇರ್ತದೆ? ಬರೀ ನೋಟ್ಬುಕ್ಕಲ್ಲಿ ಬರೀತಾರೆ ಅವರು.
ಸರ್, ನಿಮ್ಮದು ತಪ್ಪು ತಿಳುವಳಿಕೆ.
ಹಾಂ.
ಆ ಯಜಮಾನ್ರು ಗೊತ್ತಿರಬೇಕು, ಪ್ರತಿ ಸಂಘದಲ್ಲೂ ಕೂಡ ಏನು ಊರಲ್ಲಿ ಗುಂಪುಗಳು ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೊಂದು ಲೆಡ್ಜರ್ ಮೇಂಟೈನ್ ಮಾಡ್ತಾರೆ.
ಎಲ್ಲಿ? ಹಾಂ, ಹೇಳಿ ಹೇಳಿ.
ಒಂದ್ ನಿಮಿಷ, ನಾನು ಕಣ್ಣಾರೆ ನೋಡಿರೋದು ನಾನು ಹೇಳ್ತಾ ಇರೋದು. ಸಂಘಗಳದ್ದು ಲೆಡ್ಜರ್ ಮೇಂಟೈನ್ ಮಾಡ್ಕೊಂಡಿದ್ದಾರೆ.
ಹಾಂ.
ಪ್ರತಿಯೊಬ್ಬರಿಗೂ ಕೂಡ ಸಾಲ ಅಂತ ತಗೊಂಡಾಗ ಆ ಸಾಲದ ತಿರುವಳಿ ಕಂತು ಯಾವ ರೀತಿ ಹೋಗುತ್ತೆ, ವಾರದಲ್ಲ, 15 ದಿವಸಕ್ಕೊಮ್ಮೆನ, ತಿಂಗಳಿಗೊಮ್ಮೆ ಅನ್ನೋದನ್ನ ಚಾರ್ಟ್ ನ ವಿತ್ ಅವರ ಯಾರು ನಾಮಿನಿ ಆಗಿರ್ತಾರೆ, ಗಂಡ ಆಗಿರೋ ಗಂಡ, ಮಗ ಆಗಿರೋ ಮಗ, ಅವರ ಫೋಟೋ ಸಹಿತ ಅವ್ರಿಗೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ.
ಹ್ಞೂ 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 ಸರ್, ವಾರನೇ 15 ದಿನಕ್ಕೇನ ಅಂತಲ್ಲ, ಕಂಪಲ್ಸರಿ ವಾರಕ್ಕಂತಲೇ ಮಾಡಿರೋದ್ರಿಂದನೇ ಈ ಸಮಸ್ಯೆ ಆಗ್ತಾ ಇರೋದು.
ಅಲ್ಲ, ನೀವೇ ಪ್ರಾರಂಭದಲ್ಲಿ ಕೇಳಿ, ಪ್ರಾರಂಭದಲ್ಲಿ ನೀವೇ ಹೇಳಿದ ಪ್ರಶ್ನೆ ಏನಂತ, ಇವ್ರು ಯಾರಿಗೂ ಕೂಡ ಯಾವುದೇ ದಾಖಲಾತಿಗಳು ಕೊಡಲ್ಲ ಅಂತ.
15, it is not a choice. ಹ್ಞೂ ಹ್ಞೂ
ಆ ದಾಖಲಾತಿ ಕೊಟ್ಟಿರೋದನ್ನ ನಾವು ಕಣ್ಣಾರೆ ನೋಡಿದೀವಿ. ನಮ್ಮ ಹತ್ರ ಒಂದಷ್ಟು ಡಾಕ್ಯುಮೆಂಟ್ ಇದೆ. ಅವ್ರ ಆತ್ಮಹತ್ಯೆ ಆದ ನಂತರ ನಾವು ಕೂಡ ಮಾಧ್ಯಮದವರಾಗಿ ಒಂದಷ್ಟು ವಿಚಾರಗಳನ್ನ ಕೇಳ್ಪಟ್ವಿ. ಆದ್ರೆ ಅವರು ಯಾವುದು ಕೂಡ ಸುಸ್ತಿ ಇಲ್ಲ, ಅವ್ರದ್ದು
ಹ್ಞೂ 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 ಸರ್, ಅದು ದಾಖಲೆ ಇದೆಯಲ್ಲ, ಯಾರು ಕೊಟ್ಟಿದ್ದು ಸರ್ ಅದು ದಾಖಲೆನ?
ಎಲ್ಲ ಝೀರೋ. ನಾವು
ಅಲ್ಲ ಹೌದು, ಬಟ್ ಅದು ಬ್ಯಾಂಕಿಂದ ಇಶ್ಯೂ ಆಗಿದ್ದ
ಸಂಘದವ್ರ ತಗೊಂಡಿರೋದು ನಾವು.
ಸರ್?
ಸರ್, ಈಗ ನೀವು ಪ್ರಶ್ನೆ ಮಾಡ್ತಾ ಇರೋದು ಧರ್ಮಸ್ಥಳ ಸಂಘನ, ನಾವು ಧರ್ಮಸ್ಥಳ ಸಂಘದವ್ರನ್ನ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ.
ಏನು ಯಾರು? ಇಲ್ಲ ಇಲ್ಲ ನೋಡಿ ಸರ್, ಅಲ್ಲ ನಿಮ್ಗೆ ಅಲ್ಲಿನೇ ನಿಮಗೆ ಕನ್ಫ್ಯೂಷನ್ ಇದೆ, ನಿಮಗೆ ಕ್ಲಿಯರಿಟಿ ಇಲ್ಲ ನಿಮಗೆ.
ಒಂದ್ ನಿಮಿಷ ಕೇಳಿ ಪೂರ್ತಿನ. ನಿಮ್ಮ ಪ್ರಶ್ನೆನೇ ಸರ್, ಕೇಳಿ.
ಧರ್ಮಸ್ಥಳ ಸಂಘ ಅಂದರೆ SKDRDPನ ಸ್ವಸಹಾಯ ಗುಂಪ ಹೇಳಿಬಿಡಿ.
ಸ್ವಸಹಾಯ ಗುಂಪು
ಸ್ವಸಹಾಯ ಗುಂಪು ಧರ್ಮಸ್ಥಳಕ್ಕೂ ಸಂಘಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಮೋಸ ಆಗಿದ್ದೇ ಅಲ್ಲಿ.
ಮೋಸ ಆಗಿದ್ದೆ ಅಲ್ಲಿ ಅಂತಲ್ಲ, ಅದು ಇಂಟರ್ನಲ್ ವಿಚಾರ. ಅದು ನೀವು ಅದನ್ನ ಕೇಳಿ.
ಇಂಟರ್ನಲ್ ಅಲ್ಲ ಸರ್, ಸಾರ್ವಜನಿಕ ವಿಚಾರ ಇದು,
ಒಂದ್ ನಿಮಿಷ, ಸಾಲ ಕೊಟ್ಟಿರೋ ವಿಚಾರನೇ ನಮ್ಗೆ ಬೇಕಾಗಿರೋದು ಅಂತಂದ್ರೆ, ಮಹಾಲಕ್ಷ್ಮಿ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು.
ಸಾರ್ವಜನಿಕ ವಿಚಾರ ಇದು. ಹೌದು.
ನೀವ್ ಹೇಳ್ತಾ ಇರೋದು ಆರೋಪ ಮಾಡ್ತಾರೆ ಏನಕ್ಕೆ ಧರ್ಮಸ್ಥಳ ಸಂಘದ ಸಾಲ ತೀರ್ಸಿರ್ಲಿಲ್ಲ, ಕಂತು ಬಾಕಿ ಇತ್ತು, ಕಿರುಕುಳ ಕೊಟ್ರು, ಸತ್ರು ಅಂತ.
ಹ್ಞೂ
ಈಗ ಅದೇ ಸಂಘದವ್ರು ದಾಖಲಾತಿ ಕೊಟ್ಟವ್ರೆ
ಏನಂತಿದೆ ಅದು ಬ್ಯಾಂಕಿಂದ? ಅದು ಸಂಘದಕ್ಕೂ ನಮಗೆ ಬೇಡ ಸರ್.
ಸರ್, ಸಂಘದವ್ರು ಕೊಟ್ಟಿರೋದು ಸರ್. ಸಂಘದ ದಾಖಲಾತಿ ಹೆಂಗ್ ಹೇಳ್ತೀರಿ ನೀವು?
CC account ಹೌದು,
ಸರ್, ಅವರು ಸಾಲ ತಗೊಂಡಿದ್ದಲ್ಲಿ ಸರ್,
ಬ್ಯಾಂಕಿಂದ ಕೊಟ್ಟಿದ್ದಾರೆ ಅಂತ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ.
ಸಾಲ
ನಾನು ಹೇಳ್ತಾ ಇಲ್ಲ, ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ.
ಸರ್ ವೀರೇಂದ್ರ ಹೆಗ್ಗಡೆ ಅವರು
ಸರ್, ವೀರೇಂದ್ರ ಹೆಗ್ಗಡೆ ಬೇಡ ಇಲ್ಲಿ ನಮ್ಗೆ.
ಹಾಂ, ಮತ್ತೆ ಯಾಕೆ ಬೇಡ?
ಯಾಕೆ ಅಂತ ಇಲ್ಲಿ ಸಂಘ ವಿಚಾರ ಮಾತಾಡ್ತಾ ಇರೋದು.
ಸರ್ ಒಂದ್ ಸೆಕೆಂಡು, ಸರ್ ಒಂದ್ ಸೆಕೆಂಡು, ಸರ್ ಒಂದ್ ಸೆಕೆಂಡು.
ಸಂಘದ ಫೌಂಡರ್ ಯಾರು ಹಂಗಿದ್ರೆ?
ಆ ಯಮ್ಮನ ಸಾಲ ಕೊಟ್ಟಿಲ್ಲ ಅಂದ್ಮೇಲೆ ಆ ಪ್ರತಿನಿಧಿ ಯಮ್ಮನ ಮನೆ ತನಕ ಯಾಕೆ ಹೋಗ್ಬೇಕಾಯ್ತು?
ಕೊಟ್ಟಿಲ್ಲ ಅಲ್ಲ, ತಗೊಂಡಿದ್ದಾರೆ
ಒಂದು ನಿಮಿಷ ಇರೇ, ಸಾಲ ಎಲ್ಲಿ ತಗೊಂಡವ್ರೆ?
ಅಲ್ಲ, ತಗೊಂಡ ಏನಕ್ಕೆ ಹೋಗ್ಬೇಕಾಯ್ತು?
ಒಂದು ನಿಮಿಷ ಇರಪ್ಪ,
ಅಲ್ಲ, ಸಾಲ
ಅಲ್ಲ
ಸಾಲ ಎಲ್ಲಿ ತಗೊಂಡವ್ರೆ ಸರ್?
ತಗೊಂಡ್ಮೇಲೆ ಸಾಲ ಯಾಕೆ ತಗೊಂಡ್ರಿ ನೀವು? ಸಾಲ ಯಾಕ್ರಿ
ಮಿನಿಸ್ಟರ್
ಸಾಲ ಸಾಲ ತಗೊಂಡಿರೋದು ಕೇಳ್ರಿ.
ತಗೊಂಡ್ರಿ? ಸಾಲ ತಗೊಂಡ್ಮೇಲೆ ಕಟ್ಬೇಕಲ್ವಾ? ನಿಮ್ಮ ಹತ್ರ ನಾನು ಸಾಲ ತಗೊಂಡ್ಮೇಲೆ ನಾವು ಕಟ್ಬೇಕು.
ಸರ್, ನಾನು ಉತ್ತರ ಕೊಡ್ತೇನೆ ಸರ್. ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. ಸಾಲ ತೊಗೊಂಡ್ಮೇಲೆ ಕಟ್ಟಬೇಕು, ಕರೆಕ್ಟು, ಕಟ್ಟಲೇಬೇಕು.
ಸಾಲ ಎಲ್ಲಿ ಪಡೆದವ್ರೆ ಸರ್?
ಅದೇ ತಡಿ ಸರ್, ಅದಕ್ಕೆ ಅಲ್ಲ ಒಂದೊಂದೇ ಹೇಳ್ತೇನೆ ನಾನು.
ಬ್ಯಾಂಕಲ್ಲಿ ಪಡೆದವ್ರೆ ಅದು ಹೇಳ್ಬೇಕು.
ಸಾಲ ತೊಗೊಂಡ ಮೇಲೆ ಕಟ್ಟಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸಾಲಕ್ಕೆ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಅಂತ ಇರೋದು ಬೇಡವಾ?
ಇದೆ
ಸಾಲ ಅದರದ್ದು ರೇಟ್ ಆಫ್ ಇಂಟ್ರೆಸ್ಟ್ ಡಿಸೈಡ್ ಮಾಡೋದು ಬ್ಯಾಂಕ್ ಡಿಸೈಡ್ ಮಾಡಬೇಕು. ಪ್ರತಿ ಬ್ಯಾಂಕಿಗೂ ಕೂಡ ಒಂದೊಂದು ರೇಟ್ ಆಫ್ ಇಂಟ್ರೆಸ್ಟ್ ಇದೆ. ಕರ್ನಾಟಕ ಬ್ಯಾಂಕಿಗೆ, SBIಗೆ, ಆ ನಂತರ ಗ್ರಾಮೀಣ ಬ್ಯಾಂಕಿಗೆ, ಎಲ್ಲದಕ್ಕೂ ಬ್ಯಾಂಕ್ ಆಫ್ ಬರೋಡಾಗೆ ಒಂದೊಂದು ರೇಟ್ ಆಫ್ ಇಂಟ್ರೆಸ್ಟ್ ಇದೆ. ಬ್ಯಾಂಕ್ ಡಿಸೈಡ್ ಮಾಡಬೇಕು. ಮತ್ತು ನೀವು ಹೇಳಿದ್ರಲ್ಲ ಕಂತು ಅಂತ, ಕಂತಿನ ಅವಧಿನೂ ಕೂಡ ಬ್ಯಾಂಕ್ ಡಿಸೈಡ್ ಮಾಡುತ್ತೆ, ಏಜೆಂಟ್ ಅಲ್ಲ, BC agent ಅಲ್ಲ. ಇನ್ನೊಂದು ತಮ್ಮ ಗಮನಕ್ಕೆ, ನೀವು ತುಂಬ ಒಳ್ಳೆಯ ಮಾತು ಹೇಳಿದ್ದೀರಿ. ಯಾವುದು ಧರ್ಮಸ್ಥಳ ಸಂಘ ಅಂದರೆ ಯಾವುದು ಅಂದರೆ ಸ್ವಸಹಾಯ ಸಂಘ ಅಂತ ಹೇಳ್ತಾರೆ ನೀವು. ಇಲ್ಲಿ ಧರ್ಮಸ್ಥಳದ ಸಂಘ ಅಂದರೆ SKDRDP ಒಂದೇ. ಸ್ವಸಹಾಯ ಸಂಘಗಳು ಇಡೀ ದೇಶಾದ್ಯಂತ ಇದೆ, ಬರೀ ಧರ್ಮಸ್ಥಳದ್ದು ಸರ್ ಪೂರ್ತಿ.
ಸರ್. ನೀವು ನಮ್ಗೆ ಅರ್ಥ ಮಾಡಿಸ್ತಾ ಇದ್ದೀರಿ.
ಹಾಂ
ಈಗ ಸಾಲ ತಗೊಂಡ್ರು ಪಕ್ಕದಲ್ಲೇ ಕೂತಿದ್ದಾರೆ.
ಹ್ಞೂ
ಅವ್ರಿಗೆ SKDRDP ಅಂತ ಹೇಳಿದಾರೆ, ಧರ್ಮಸ್ಥಳ ಸಂಘ ಅಂತ ಕೇಳಿದಾರೆ ಅಂತ ಕೇಳಿ ಅವ್ರನ್ನೇ.
ಸರ್, ಅವ್ರಿಗೆ ಅವ್ರು ಎಷ್ಟು ಓದಿದಾರೆ ಕೇಳಿ, ಮಹಾಲಕ್ಷ್ಮಿ ಎಷ್ಟು ಓದಿದಾರೆ ಕೇಳಿ.
ಸರ್ ಒಂದ್ ನಿಮಿಷ ನಾನು ಹೇಳ್ತಾ ಕೇಳಿ
ಸರ್ ಗಿರೀಶ್ ಸರ್, ನಿಮಿಷ ಹೇಳ್ತೀನಿ ಕೇಳಿ.
ಸರ್.
ನೀವು ಅಧಿಕಾರಸ್ಥ ಸ್ಥಾನದಲ್ಲಿದ್ದವರು, ಅಧಿಕಾರಿಯಾಗಿದ್ದೀರಿ, ಆಮೇಲೆ ಆಡಳಿತನೂ ನಡೆಸಿದ್ದೀರಿ.
ಹ್ಞೂ ಹ್ಞೂ
ಆದರೆ ಇದು ಈ ದಂಧೆ ನೀವು ಹೇಳುವಂಗೆ ಸ್ವಸಹಾಯ ಸಂಘದ ಹೆಸರಲ್ಲಿ ಅವರು ವಂಚನೆ ಮಾಡ್ತಾರೆ ಇವತ್ತಲ್ಲ, ಹತ್ತಾರು ವರ್ಷದಿಂದ ನಡೀತಾರೆ.
ಹ್ಞೂ
ಎಲ್ಲ ರಾಜ್ಯ ಸರ್ಕಾರಗಳು ಅವ್ರಿಗೆ ಮೂಕರಾಗವ್ರಲ್ವಾ?
ಯಾಕೆ ಮಾಡಲಿಲ್ಲ ಅವಾಗ?
ಅವರ ನಿಬಂಧನೆಗಳಿಗೆ ಕಡಿವಾಣ ಹಾಕೋಕೆ ಎಲ್ಲ ರಾಜ್ಯ ಸರ್ಕಾರಗಳು ವಿಫಲ ಆಗಿ ಮತ್ತೆ ವಿಫಲ ಆಗಿರೋದಕ್ಕೆ ನಡೀತಾ ಐತೆ.
ಮಾಡಬೇಕು,
ಮುಗ್ಧ ಜನರಲ್ಲ, ಮುಗ್ಧ ಜನರು ಬಲಿಯಾಗೋಕೆ ಯಾರು ಸರ್ ಹೊಣೆ?
ಖಂಡಿತ ಒಪ್ಕೊಳ್ತೀವಿ, ಅದನ್ನು
ರಾಜ್ಯ ಸರ್ಕಾರಗಳು ಹೊಣೆ
ಒಪ್ಕೊಳ್ತೀವಿ ಎಲ್ಲರೂ. ಎರಡೂ ಸರ್ಕಾರ, ನೀವು ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರನೂ ಇದೆ, ರಾಜ್ಯ ಸರ್ಕಾರನೂ ಇದೆ,
ಅಲ್ಲ, ರಾಜ್ಯ ಸರ್ಕಾರ ಮತ್ತೆ ಅವರೇ ಹೊಣೆ ಆಗ್ಬಿಟ್ಟು
ನಮ್ಗೆ ಸರ್, ನಾವು ಅದನ್ನೇ ಕೇಳ್ತಾ ಇರೋದು.
ಖಂಡಿತ.
ಈಗ ದೂಷಣೆ ಮಾಡಿದ್ರೆ ಸರ್?
ನಮ್ಗೆ ಕ್ಲಾರಿಫಿಕೇಶನ್ ಏನಂತಂದ್ರೆ, ಈಗ ವಿಚಾರ ಮುನ್ನೆಲೆಗೆ ಬಂದಿರೋದೇ ಈಗ ಮಹಾಲಕ್ಷ್ಮಿ ಅವ್ರದ್ದು ಆತ್ಮಹತ್ಯೆಯಿಂದ.
ಹ್ಞೂ
ಈಗ ಆ ಒಂದು ವಿಚಾರ ಎತ್ಕೊಂಡು ಈಗ ಇವತ್ತು ನೀವು ಬಂದ್ಬಿಟ್ಟು ಟ್ವೀಟ್ ಮಾಡ್ತಾ ಇದ್ದೀರಾ. ಈಗ ಅದನ್ನ ಅದು ಸಂಬಂಧಪಟ್ಟಂಗೆ ಅವರು ನಮ್ಗೆ ದಾಖಲಾತಿ ಕೊಟ್ಟವ್ರೆ.
ಹಾಂ
ಅವ್ರದ್ದು ಯಾವುದೇ ಕಂತು ಬಾಕಿ ಇಲ್ಲ, ಎಲ್ಲವೂ ಶೂನ್ಯ ಇದೆ, ಸರಿಯಾಗಿ ಕಟ್ಕೊಂಡು ಹೋಗ್ತಾ ಇದ್ರು ಅವರು.
ಹಾಂ ಹ್ಞೂ
ನಮ್ಗೆ ಅಲ್ಲಿ ಗ್ರಾಮದಲ್ಲಿ ಕೆಲವೊಂದು ವಿಚಾರ ಮಾಡೋದಂದ್ರೆ ಮಲ್ಟಿಪಲ್ ಫೈನಾನ್ಸ್ ಕಂಪ್ನಿಗಳಲ್ಲಿ ಇವ್ರು ಸಾಲಗಳು ತಗೊಂಡಿದ್ದಾರೆ, ಅವ್ರವು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ.
ಹ್ಞೂ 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 ಹ್ಞೂ
ಧರ್ಮಸ್ಥಳ ಅಂತ ಏನ್ ಹೆಸರಿತ್ತು ಆ ಹೆಸರುದು ಆಸ್ ಆನ್ ರೆಕಾರ್ಡ್ ಏನು ಇಲ್ಲ.
ಹ್ಞೂ ಮತ್ತು ಇವರು ಧರ್ಮಸ್ಥಳ, ಇವರು SKDRDPದವ್ರು ಅವ್ರ ಮನೆ ಮುಂದೆ ಯಾಕೆ ಹೋಗಬೇಕು?
ಒಂದ್ ನಿಮಿಷ, ಒಂದ್ ನಿಮಿಷ ಇನ್ಶೂರೆನ್ಸ್ ಅಂತ ಹೇಳಿದ್ರಲ್ಲ, ಇವಾಗ ಇನ್ಶೂರೆನ್ಸ್ ಕೂಡ ಕ್ಲೈಮ್ ಆಗಿದೆ ಅವ್ರಿಗೀಗ ಡೆತ್ ಆಗಿರೋದ್ರಿಂದ.
ಸಾಲ ತೊಗೊಂಡಿಲ್ಲ ಅಂತ ಹಾಂ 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 ಸರಿ. ಇಷ್ಟು ದೊಡ್ಡ ನೀವು ಮಾಧ್ಯಮದವ್ರು ಕಣ್ಣು ಬಿಟ್ರಿ ಅಂತ ಕ್ಲೇಮ್ ಆಗಿದೆ. ನೀವು ಒಂದು ಹೇಳ್ತಾ ಇದ್ದೀರಿ,
ಸರ್ ಇಲ್ಲ ಇಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಿ.
ಇಂಥ 100 ಉದಾಹರಣೆ ಕೊಡ್ತೀನಿ ನಾನು.
ಮಾಡೋದು ಇಲ್ಲ ಇಲ್ಲ, ಈ ತರ ಸರ್ ನಮ್ಮ ಮಂಡ್ಯದಲ್ಲಿ ಸರ್, ನಮ್ಮ ಮಂಡ್ಯದಲ್ಲಿ ವೈಫಲ್ಯ ಇರೋದು ಯಾವ್ದು ಗೊತ್ತಾ ಸರ್?
ನೀವು ಮಾಧ್ಯಮದವ್ರು ಕಣ್ಣು ತೆಗೆದ್ರಿ, ಫಸ್ಟ್ ಟೈಮ್ ನಿಮಗೆ thanks ಹೇಳ್ಬೇಕು ನಾನು ಈ ಮಂಡ್ಯ ಜಿಲ್ಲೆ ಇವ್ರಿಗೆ. ಹಾಂ ಹಾಂ
ಧರ್ಮಸ್ಥಳದಲ್ಲ, ಅದರ್ ಮೈಕ್ರೋ ಫೈನಾನ್ಸ್ ಅವ್ರದ್ದು
ಬೇರೆ
ಹಾಂ ಹಾಂ ಹಾಂ
ಅವಳು ಹೆಚ್ಚಾಗಿದೆ. ಆದ್ರೆ ಅದ್ರ ಬಗ್ಗೆ ದೂರ್ ಕೊಡಕ್ಕೆ ಸಾಲ ತಗೊಂಡವ್ರು ಮುಂದ್ ಬರ್ತಾ ಇಲ್ಲ. ಏನಕ್ಕೆ ಅಂತ ಹೇಳ್ತೀರಿ ಕೇಳಿ. ಒಂದು ಗುಂಪಲ್ಲಿ ಅವ್ರು ಸಾಲ ತಗೊಂಡಾಗ ಒಬ್ರು ಮಾಡಿದ ತಪ್ಪಿನಿಂದ ಎಲ್ಲರೂ ಅನುಭವಿಸ್ಬೇಕಾಗುತ್ತೆ ಅಂದ್ಬಿಟ್ಟು ಅವರೇ ಎಲ್ಲರೂ ಸೇರಿ ತಿರುವಳಿ ಮಾಡ್ತಾರೆ.
ಹ್ಞೂ
ಕೆಲವೊಂದು ಒಬ್ಬೊಬ್ರದ್ದು ಎಸ್ಕಲೇಟ್ ಆದಾಗ ಮುಂದ್ ಬರಲ್ಲ. ಹೇಳ್ಕೋಬೇಕಂದ್ರೆ ಈಗ ಮೊದಲು ಮೀಟರ್ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ನಡೀತಿದ್ವು. ಈಗ ಸ್ವಸಹಾಯ ಸಂಘಗಳು, ನಾನು ಧರ್ಮಸ್ಥಳ ಪರವಾಗಿ ಮಾತಾಡ್ತಾ ಇದ್ದೀನಿ ಅಂತಲ್ಲ, ಕೆಲವೊಂದು ಸಂಘಗಳು ಸಾಲ ಕೊಡ್ತಾ ಇರೋದ್ರಿಂದ ಅವ್ರ ಆರ್ಥಿಕ ಚಟುವಟಿಕೆ ತುಂಬಾ ಚೆನ್ನಾಗಿ ನಡೀತಾ ಇದೆ.
ನೀವು ಒಬ್ಬರು ಹೇಳ್ತಾ ಇದ್ದೀರಿ ಸರ್, ಇದು ಎಲ್ಲರೂ ಹೇಳಬೇಕಲ್ಲ
ಸರ್ ಅದಲ್ಲ ಶ್ರೀನಿವಾಸ್ ಸರ್,
ಮಾಡ್ತಾ ಇರೋದು ಚಟುವಟಿಕೆ ನಡೀತಾ ಇದೆ, ಹೌದು ಕರೆಕ್ಟ್.
ಆ ಚಟುವಟಿಕೆ.
ಆದ್ರೆ ಮೈಕ್ರೋ ಫೈನಾನ್ಸ್ ಇದಾವಲ್ಲ ಸರ್, ಬೇರೆ ಮೈಕ್ರೋ ಫೈನಾನ್ಸ್, ಬೇರೆ ಬೇರೆ ಖಾಸಗಿ ಮೈಕ್ರೋ ಫೈನಾನ್ಸ್ಗಳಿದಾವೆ, ಅದರ ಹಾವಳಿ ತುಂಬಾ ಇದಾವೆ.
ಹಾಂ ಹ್ಞೂ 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 ಹ್ಞೂ
ಮೊದಲೆಲ್ಲ ಪ್ರೊಟೆಸ್ಟ್ ಕೂಡ ಆಗಿತ್ತು, ಮಂಡ್ಯ ಜಿಲ್ಲೆ ಒಳಗೂ ಆಗಿದೆ.
ಹಾ,
ಸರ್ ಜಿಲ್ಲಾಡಳಿತ ಎಷ್ಟೊಂದು ಕೋಟಿ ಜನರು ಅರ್ಜಿ ಕೊಟ್ಟವ್ರೆ
ಆದ್ರೆ ಧರ್ಮಸ್ಥಳದ ಬಗ್ಗೆ ಇದುವರೆಗೆ ಆಗಿಲ್ಲ, ಈಗ ಆಗಿದೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ, ಅದಕ್ಕೂ ಹೇಳ್ತೇನೆ.
ಜಿಲ್ಲಾಡಳಿತ
ಇದು ಕಂಪ್ಲೀಟ್ ಮಾಡಿ ಈ ಅವ್ರದ್ದು ಅಭಿವೃದ್ಧಿ ಚಟುವಟಿಕೆದು ಹೇಳ್ತೇನೆ ಸರ್.
ಇಂಪಾರ್ಟೆಂಟ್ ಹೇಳಿ ಮುಗಿಸ್ಬಿಡಿ ಸರ್.
ಅದೇ ಸರ್ ಮೊನ್ನೆ
ಈಗ ಪ್ರತಿ ವಾರ
ಸರ್ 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 ಗಿರೀಶ್ ಸರ್ ಒಂದು ನಿಮಿಷ ಕೇಳಿ.
ಸರ್, ಇದು ಒಂದು 2 ಪಾಯಿಂಟ್ ಹೇಳಿಬಿಡ್ತೇನೆ.
ಅಲ್ಲ ಅಲ್ಲ, ಮಂಡ್ಯ ಜಿಲ್ಲಾಡಳಿತ ಒಂದು ತಿಂಗಳಿಂದ ಈಗ ಒಂದು ಸುಮಾರು ಒಂದು 20 ದಿವಸ ಸಾರ್ವಜನಿಕರಿಂದ ಅರ್ಜಿ ತಗೊಂಡವ್ರೆ.
ಹ್ಞೂ
ಗುರುತಿ ದತ್ತ ಮತ್ತೆ ಒಂದಷ್ಟು ಎಲ್ಲ ಈ ಸಂಸ್ಥೆಗಳು ಮೈಕ್ರೋ ಫೈನಾನ್ಸು PLS ಇವೆಲ್ಲ ಸೇರಿ ಬಡವ್ರ ಹತ್ರ, ಯಾರು ಶ್ರೀಮಂತರ ಹಣ ಕಟ್ಟಿಲ್ಲ, ಶ್ರೀಮಂತರದ್ದು ಹೊಸ ಜ್ಞಾನ ಇರ್ತದೆ, ಎಲ್ಲ ಬ್ಯಾಂಕಲ್ಲಿ ಮಾಡ್ತಾರೆ. ಪಾಪ ಮುಗ್ಧ ಜನರ ಬಂಡವಾಳ ಮಾಡ್ಕೊಂಡು ಒಂದು 50-60 ಕೋಟಿ ರೂಪಾಯಿ ವಂಚನೆ ಮಾಡಿ ಹತ್ತಾರು ವರ್ಷದಿಂದ ಎಷ್ಟು ಸರ್ ಅದು
ಜಾಸ್ತಿ ಅಣ್ಣ, 5,000 ಚಿಲ್ಲರೆ ಕೋಟಿ,
ಹ್ಞೂ ಹ್ಞೂ ಹ್ಞೂ
ಅಮೌಂಟು? ಒಂದು ನಿಮಿಷ ಪ್ರಜಾವಾಣಿಯಲ್ಲಿ ಹೇಳ್ತಾರೆ,
5,000 ಚಿಲ್ಲರೆ ಕೋಟಿ ಮೋಸ ಮಾಡಿರೋದು
ಹ್ಞೂ ಹ್ಞೂ ಹ್ಞೂ
ಅದನ್ನ ಜಿಲ್ಲಾಡಳಿತ ಈಗ
PF
ಹ್ಞೂ ಹ್ಞೂ
ಎಷ್ಟು ನಿಮಗೆ ಬರಬೇಕು ಅಂತ ಒಂದು ಮಾಹಿತಿ ತಗೊಂಡೈತೆ.
ಬರ್ಕೊಂಡು
ಹ್ಞೂ ಹ್ಞೂ
ಕನಿಷ್ಠ ನೂರಾರು ಕೋಟಿ ವಂಚನೆ ಆಗೈತೆ.
ಹ್ಞೂ ಹ್ಞೂ
ಇಡೀ ರಾಜ್ಯದಲ್ಲಿ ದಂಧೆ ನಡೀತಾ ಇರೋದು. ಇದೊಂದು ಪ್ರಕರಣ ತೀರ್ಮಾನ
ಪ್ರಕರಣ
ಅಲ್ಲ, ಹೌದು, ಕರೆಕ್ಟು, ಹೌದು.
ಎಲ್ಲ ಕಾಲಾಜಾಲಿ ಅಂತ
ಯಾರು ಪ್ರಶ್ನೆ ಮಾಡ್ತಾರೆ?
ಸರಿ ಸರ್, ಈಗ
ಶಾಸಕರು ಪ್ರಶ್ನೆ ಮಾಡಲ್ಲ, ಸಂಸದರು ಪ್ರಶ್ನೆ ಮಾಡಲ್ಲ, ಎಲ್ಲ ಅವರ ಜೀವ ಜೂರಾಗ್ಬಿಟ್ಟು.
ಹಾಂ ಹಾಂ
ಈಗ ಈ ಪ್ರಕರಣ ತಗೊಂಡ್ಬಿಟ್ಟು ಸಿಗು ಸಾಲನೂ ಸಿಗಲ್ವಲ್ಲ ಸರ್ ಜನಕ್ಕೆ.
ಸಿಗಲ್ಲ. ಈಗ
ಯಾಕೆ ಸಿಗಲ್ಲ ಸರ್?
ಯಾವ ಸಾಲ ಕೊಡಲ್ಲ.
ಅಲ್ಲ, ಅಲ್ಲೇ ನೀವು ತಪ್ಪು ನೋಡಿ ಸರ್. ಈಗ
ಯಾವ ಬಡವರಿಗೆ
ಸಾರ್ವಜನಿಕವಾಗಿ ಪ್ರಾಮಾಣಿಕವಾಗಿ ಕೇಳಿ ನೀವು
ಬೇಕಾದಾಗ ಯಾವ ಬ್ಯಾಂಕು ಸಾಲ ಕೊಡಲ್ಲ.
ಕೊಡಲ್ಲ.
ನಿಮ್ಮ IT ಕೊಡಿ ಅಂತಾರೆ.
IT ಇರಲ್ಲ.
ನೀವು
ಸರ್ ಅಲ್ಲೇ ತಪ್ಪು ನೋಡಿ.
ಹೇಳಿ ಹೇಳಿ,
ನೀವು ವಿದ್ಯಾವಂತರಾಗಿ ನೀವೇ ಈ ಥರ ಮಾತಾಡಬೇಡಿ. ನಾನು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಯಾವ ಬಡವರು ಸಾಲ ಕೊಡಲ್ಲ ಸರ್.
ಕೇಳಿ ಸರ್, ಇಲ್ಲಿ ಕೇಳಿ, ಇಲ್ಲಿ ಆ ವಿಷಯಕ್ಕೇ ಬರ್ತಾ ಇದ್ದೀನಿ, ಆ ವಿಷಯಕ್ಕೆ ಬರ್ತೇನೆ. ನಾನು ಮಾತಾಡೋಕ್ಕೆ ಬಿಡಿ, ಒಂದೆರಡು ಇದನ್ನು ಹೇಳ್ತೇನೆ, ನೀವು ಹೇಳಿದ ವಿಷಯಕ್ಕೆ ಬರ್ತೀನಿ. ಪ್ರತಿ ವಾರ ಸಂಘದ 52 ಲಕ್ಷ ಸದಸ್ಯರಿಂದ ಸರಾಸರಿ ಒಬ್ಬೊಬ್ಬರು 4,000 ಕೊಡ್ತಾರೆ, 5,000 ಕೊಡ್ತಾರೆ, 1,000 ಕೊಡ್ತಾರೆ. ಬರೀ 2,000 ಅಂತ ಹಿಡಿದ್ರೆ ಒಂದು ವಾರಕ್ಕೆ 10,000 ಕೋಟಿ ರೂಪಾಯಿ ಆಗುತ್ತೆ. Turn over, transaction, not turn over, transaction ಆಗುತ್ತೆ. ಇದುವರೆಗೂ ಕೂಡ ಒಂದೇ ಒಂದು ರೂಪಾಯಿ ಆನ್ಲೈನಲ್ಲಾಗಲಿ ಅಥವಾ ಬ್ಯಾಂಕ್ ಅಕೌಂಟಿಗೆ ಹಾಕ್ಸೋದಿಲ್ಲ.
ಸುಳ್ಳು ಸರ್ ನೀವು ಹೇಳ್ತಾ ಇರೋದು.
ಅದಕ್ಕೆ ನೋಡಿ, ನನಗೆ ಮಾತಾಡೋಕ್ಕೆ ಬಿಡ್ತೀರ ಇಲ್ಲ ಸರ್?
ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಇದೇ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನೀವ್ ಹೇಳ್ತಾ ಇರ್ತೀರಲ್ಲ, ಒಂದ್ ನಿಮಿಷ ರಪ್ಪ.
ಹಾಂ,
ಇದೇ ಜಿಲ್ಲಾಧಿಕಾರಿಗಳ ಮುಂದೆನೆ ಲಾಭಾಂಶ ಅಂತ ಹೇಳಿ ಎಲ್ಲರಿಗೂ ಚೆಕ್ ವಿತರಣೆ ಮಾಡಿದ್ದಾರೆ.
ನೀವು ಎದರಿಂದ ಕಟ್ಟಿದ್ರಿ? ಹ್ಞೂ, ಆಫೀಸಲ್ಲಿ ತಗೋತಾರ ತಾನೆ? ಬ್ಯಾಂಕಲ್ಲಿ ಯಾಕೆ ಕಟ್ಟೋದಿಲ್ಲ? ಇಲ್ಲೇ ಇದಾರೆ ಕೇಳ್ರಿ.
ಲಾಭಾಂಶನ ವಿತರಣೆ ಮಾಡಿದ್ದಾರೆ ಸರ್, ಲಾಭಾಂಶನ ವಿತರಣೆ ಮಾಡಿದ್ದಾರೆ.
ಯಾವುದು ಅಲ್ಲ ರೀ, ಈಗ ಲಾಭಾಂಶ ಯಾವಾಗೋ ಒಂದು 5 ವರ್ಷ 10 ವರ್ಷ ಆದಮೇಲೆ ವಿತರಣೆ ಮಾಡೋದಲ್ಲ. ಕಾರ್ಯಕ್ರಮ ಮಾಡಿ CM ಅನ್ನು ಕರೆಸಿ ನಮಗೆ ಮಾತಾಡೋಕೆ ಬಿಡಿ, ಸ್ವಲ್ಪ ಮಾತಾಡೋಕೆ ಬಿಡಿ.
ಮಾತಾಡಿ.
52 ಲಕ್ಷ ಜನರಿಂದ ಸರಾಸರಿ 2,000 ರೂಪಾಯಿ ತೊಗೊಂಡ್ರು ಕೂಡ 10,000 ಕೋಟಿ ಪ್ರತಿ ವಾರ ಆಗುತ್ತೆ. ಇವರು ಕೊಡ್ತಾರೆ ಮಾಸಿಕ ವರದಿ. ಹಾಗಿದ್ರೆ ಆ ಒಂದು ತಿಂಗಳಿನ ಬಡ್ಡಿ ಯಾರು ತಿಂತಾ ಇದ್ದಾರೆ? 10,000 ಕೋಟಿ ವಾರಕ್ಕೆ ತಿಂಗಳಿಗೆ ಎಷ್ಟಾಯಿತು? ಅದರ ವರದಿ ಈ CC account bank ಸ್ಟೇಟ್ಮೆಂಟಲ್ಲಿ ಬರಬೇಕಲ್ಲ, ಯಾಕೆ ಬರ್ತಾ ಇಲ್ಲ? ಆನಂತರ ಭಾಳ ಮುಖ್ಯವಾಗಿ ಇನ್ನೊಂದು ಕೆರೆ ಯೋಜನೆ ಅಂತ ಹೇಳ್ತಾರೆ. ಅದನ್ನು ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಮೊದಲನೇ ಬಾರಿಗೆ ಆ ದಾಖಲೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾವು ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂಥೇಳಿ ಅವರು ವೆಬ್ಸೈಟಲ್ಲಿ ಹಾಕ್ಕೊಂಡಿದ್ದಾರೆ, ಎಲ್ಲ ಕಡೆಯೂ ಕೂಡ ಹೇಳ್ತಾರೆ ಕೆರೆಯನ್ನು ಶುದ್ಧೀಕರಣ ಮಾಡಬೇಕು ಅಂಥೇಳಿ. ಇವ್ರು ಹೇಳೋದು ಪ್ರಚಾರ ತಗೊಳ್ಳೋದೇನು, ನಾವು ದಾನ ಮಾಡ್ತಾಯಿದ್ದೀವಿ, ನಾವು ಸಮಾಜ ಸೇವೆ ಮಾಡ್ತಾಯಿದ್ದೀವಿ ಅಂಥೇಳಿ. ನಿಮ್ಮ ಮುಂದೆ ನಾನು ಒಂದು RTI, T Jayant ಅವರು ಒಂದು RTI ಹಾಕಿದರು. ಅದರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆರವರ ಸಹಭಾಗಿತ್ವದಿಂದ ಅನುಷ್ಠಾನಗೊಳಿಸಲಾದ ಕೆರೆ ಸಂಜೀವಿನಿ ಯೋಜನೆಯಡಿಯಲ್ಲಿ ಕೆರೆಗಳ ಹೂಳೆತ್ತುವ ಕಾಮಗಾರಿಗೆ ಸಂಬಂಧಿಸಿದಂತೆ 2018-19ರಿಂದ 22ರ ಸಾಲಿನವರೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರೆಗೆ ಎಷ್ಟು 684.62 ಲಕ್ಷಗಳನ್ನು ಪಾವತಿಸಲಾಗಿದೆ.
ಇವರು ನಾವು ಸೇವೆ ಮಾಡ್ತೀವಿ ಅಂತ ಹೇಳಿದವರು ಸರ್ಕಾರದಿಂದ ಇಷ್ಟು 6 ಕೋಟಿ 82 ಲಕ್ಷ ದುಡ್ಡು ಹಾಕಿಸ್ಕೊಂಡಿದ್ದಾರೆ. ಇದೇ ರೀತಿ ಮಧ್ಯವರ್ಜನ ಶಿಬಿರ ನಾವು ಧರ್ಮಸ್ಥಳದಿಂದ ಮಾಡ್ತೀವಿ ಅಂತೇಳಿ ಸರ್ಕಾರದಿಂದ ದುಡ್ಡು ಹಾಕಿಸ್ಕೋತಾರೆ. ಆನಂತರ ಕೌಶಲ್ಯ ಅಭಿವೃದ್ಧಿ, ಅದಕ್ಕೂ ಕೂಡ ದುಡ್ಡು ಹಾಕಿಸ್ಕೋತಾ ಇದ್ದಾರೆ. ಇದರಿಂದ ಒಂದು ಪ್ರತಿಕೂಲ ಪರಿಣಾಮ, ಅಲ್ಲಿ ಸ್ಥಳೀಯ ಕೆರೆ ಅಭಿವೃದ್ಧಿ, ಪ್ರತಿ ಕೆರೆಗೂ ಕೂಡ ಕೆರೆಯ ನೀರು ಬಳಕೆದಾರರ ಸಂಘಗಳಂತ ಇರ್ತದೆ. ನೀರು ಬಳಕೆದಾರರ ಸಂಘ ಆ್ಯಕ್ಚುಲಿ ಅವ್ರಿಗೆ ಹಾಕಬೇಕು. ಅದನ್ನು ಅವ್ರಿಗೆ ಹಾಕಿದರೆ ಆ ಸಂಘಗಳು ಕೂಡ ಗಟ್ಟಿ ಆಗ್ತವೆ. ಇವ್ರು ಹಂಗೆ ಮಾಡ್ತಾ ಇಲ್ಲ. ಆ ಕೆರೆ ನೀರು ಬಳಕೆದಾರ ಸಂಘದ ಬರುವಂಥ ದುಡ್ಡನ್ನು ಇವ್ರು ಹಾಕಿಸ್ಕೋತಾ ಇದ್ದಾರೆ. SKD ನಾನು ಹೇಳೋದಲ್ಲ, ಇದನ್ನೇ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿದ್ದು. ಇದರಲ್ಲಿ ಗ್ರಾಮೀಣ ಅಭಿವೃದ್ಧಿ ಏನು ಬಂತು? He is working as a ಒಬ್ಬ ಗುತ್ತಿಗೆದಾರರ ಥರ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಸರ್, ಅದು ನೀವು ಹೇಳ್ತಾ ಕರೆಕ್ಟ್ ಸರ್.
ಟೆಂಡರ್ ತಗೋತಾರೆ, ಮಾಡ್ತಾರೆ. ಸ್ಥಳೀಯ ಸಂಘಟನೆಗಳು ಬೆಳೆಯೋದಕ್ಕೆ ಅವಕಾಶ ಎಲ್ಲಿದೆ ಇಲ್ಲಿ?
ಹೌದು ಸರ್, ಕರೆಕ್ಟ್ ಸರ್, ನೀವು ಹೇಳ್ತಾ ಇರೋದು ಕರೆಕ್ಟ್. ನೀರು ಬಳಕೆದಾರರ ಸಹಕಾರ ಸಂಘಗಳು ಆರ್ಥಿಕವಾಗಿ ಸ್ವಾವಲಂಬನೆ ಆಗಬೇಕು.
ಹೌದು,
ಅದಕ್ಕೆ ಎಲ್ಲಿ ಕೊಡ್ತಾ ಇದ್ದಾರೆ ಸರ್ ಅಧಿಕಾರಿಗಳು?
ಇವರು ಅದೇ ನೋಡಿ ಸರ್, ಇವರು ಬಿಡಬೇಕಲ್ಲ, ಇವರು ಬಹಳ ಪ್ರಭಾವಿಗಳಿಲ್ಲಿ,
ಕೊಡ್ತಾ ಇದ್ದಾರೆ ಅಧಿಕಾರಿಗಳು? ನೀವು ಹೋರಾಟ ದಿನ ಮಾಡ್ತೀನಿ, ದಿನ ಸುದ್ದಿ ಮಾಡ್ತೀನಿ.
ಇವ್ರು ಬಿಡ್ಬೇಕಲ್ಲ ಅಂತಲ್ಲ, ಅಲ್ಲ, ಈ
ಇವರು ಪ್ರಭಾವಿಗಳಿಲ್ಲಿ
ಯಾರು
ಪ್ರಶ್ನೆ ಕರೆಕ್ಟ್ ಇದೆ.
ಸರ್.
ಅಧಿಕಾರಿಗಳು ಕೊಡ್ತಿಲ್ಲ ಸರ್.
ಇದರಲ್ಲಿ ಎಲ್ಲರೂ ಶಾಮೀಲಾಗಿದ್ದಾರೆ ಸರ್, ಅಧಿಕಾರಿಗಳು ಇದ್ದಾರೆ,
ಅಧಿಕಾರಿಗಳು
ಹೋರಾಟ ಮಾಡಿ,
ಹಾಂ,
ನಿಷ್ಕ್ರಿಯ ಮಾಡಿದ್ದಾರೆ. ನೀರು ಬಳಕೆದಾರ ಸಂಘನ ಅಧಿಕಾರಿಗಳು ನಿಷ್ಕ್ರಿಯ ಮಾಡಿದ್ದಾರೆ.
ಕೊಡ್ಸಿ ಸರ್ ಅವ್ರಿಗೆ. ಅಧಿಕಾರಿಗಳು ಮಾಡ್ತಾ ಇಲ್ಲ ಸರ್ ಅದನ್ನ.
ಅಧಿಕಾರಿಗಳು ಮಾಡ್ತಾ ಇಲ್ಲ ಅದನ್ನ.
ನರೇಂದ್ರ ಸ್ವಾಮಿ ಅವರು ಫಸ್ಟ್ ಟೈಮ್ ಮಾತಾಡಿದರು.
ಸುಮ್ಮನೆ ಅವ್ರವ್ರ
ಹಿಂಗಾಗಿ ಎಲ್ಲರಿಗೂ ಕೂಡ ಇದು ಏನಾಗ್ತಾ ಇದ್ರೆ ಕಣ್ಣು ತೆರೆಸ್ದಂಗೆ ಆಗಿದೆ. ಇಲ್ಲ ಅಂತಂದ್ರೆ ಇದು ಕೂಡ one of the other cases ಅಂತ ಮುಚ್ಚೋಗ್ಬಿಡ್ತಾ ಇತ್ತು.
ಈಗ ನರೇಂದ್ರ ಸ್ವಾಮಿ ಅವ್ರನ್ನೇ ವಾಪಸ್ ಕೇಳಿ ಏನು ಅಂತ ಅವ್ರು
ಅಲ್ಲ ಸರ್, ಹಾಂ
ನೀವು ಹಿಂದೆ ನಾವು ಶಿರೂರ್ ಗುಡ್ಡ
ಮಾತಾಡಿದಾರೆ ಇಲ್ಲ ಅಂತಲ್ಲ, ಅವ್ರನ್ನೇ ಪುನಃ ಪ್ರಶ್ನೆ ಮಾಡಿ ನೀವು ಏನ್ ಸರ್ ಇದು ಅಂತ.
ಹಾಂ ಹ್ಞೂ ಅಲ್ಲ ನೋಡಿ, ನಾವು ಪ್ರಶ್ನೆ ಮಾಡೋದಲ್ಲ.
ಮತ್ತೆ ಅಲ್ಲ, ಈಗ ನೀವು ವಿಷಯದಲ್ಲಿ ಪ್ರಸ್ತಾಪ ಮಾಡಿದ್ರಲ್ವಾ?
ಹೌದು, ನಾವು ಅಪ್ರಿಷಿಯೇಟ್ ಮಾಡ್ತೀವಿ ಅವ್ರನ್ನ. ಅವ್ರು ಹೇಳಿದ್ದಾರೆ, ಎಲ್ಲರಿಗೂ ಗೊತ್ತಿದೆ ಸರ್, SKD Veerendra Heggade ಯಾರು ಅಂತ ಎವ್ರಿಬಡಿ ನೋಸ್. ಇದ್ದಿದ್ದು ಹೇಳ್ತಾ ಇದ್ದೀನಿ ನಾನು ನಿಮಗೆ. ಇವರು ಮೊದಲೇ ಸಾರಿ ಧೈರ್ಯವಾಗಿ ಮಾತಾಡಿದ್ದಾರೆ.
ಸರ್, ನೀವು ಶಿರೂರ್ ಗುಡ್ಡ ಪ್ರಕರಣದಲ್ಲೂ ಸುಧಾ ಈ ವಿಷಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ್ರಿ.
ಹಾಂ
ಈಗ ಏನು ನೀವು ಬಡ್ಡಿ ದರದ CB trust ಏನಿದೆ ಇದ್ರ ಬಗ್ಗೆ.
ಹ್ಞೂ
ಅದಾದ್ಮೇಲೆ ನೀವು ಜಿಲ್ಲಾವಾರು ಈ ಪ್ರಕರಣ ಯಾಕೆ ಬರ್ತಾರೆ? ಪ್ಲಸ್ ರಾಜ್ಯವ್ಯಾಪಿ ಇರೋದು ಇದು ಪ್ರಕರಣ.
ಹೌದು
ಅದ್ರ ಜೊತೆಗೆ ಇನ್ನೊಂದು ಅದ್ರಲ್ಲಿ ಏನು ಅಂದ್ರೆ, ಮೇಲ್ಮಟ್ಟದ ಹುದ್ದೆಗಳೇನಿದೆ ಅಲ್ಲಿ ಎಲ್ಲೂ ಸ್ಥಳೀಯರಿಗೆ ಹುದ್ದೆಗಳು ಕೊಡಲ್ಲ. ಎಲ್ಲ ನಿಮ್ಗೆ ದಕ್ಷಿಣ ಕನ್ನಡದ ಅವರು ಸಿಬ್ಬಂದಿಗಳನ್ನೇ ಆಯ್ಕೆ ಮಾಡ್ಕೊತಾರೆ. ಕೆಳ ಹಂತದ ನೌಕರರಾಗಿ ಈ ಸ್ಥಳೀಯರನ್ನ ರಿಕ್ವೈರ್ಮೆಂಟ್ ಮಾಡ್ಕೊತಾರೆ.
ಹೌದು.
ಪ್ಲಸ್ ಇದ್ರಲ್ಲಿ ಎಲ್ಲೂ ನೀವ್ ಹೇಳೋ ತರ ಎಲ್ಲೂ ಆಗಿಲ್ಲ ಸತ್ಯ. ನೀವ್ ಹೇಳೋದು ಏನು ಅಂದ್ರೆ ಆ ಡಾಕ್ಯುಮೆಂಟ್ ಎಲ್ಲೂ ಕೊಡಲ್ಲ, ಕೆಲವು ಕಡೆ ಕೊಡ್ಬೋದು, ಪ್ರಶ್ನೆ ಮಾಡೋ ಕಡೆ ಅಷ್ಟೇ ಕೊಡ್ಬೋದು. ಇನ್ನು ಏಜೆಂಟ್ ಏನಿರ್ತಾರೆ ಅವ್ರಿಗೆ ಪ್ರೆಷರ್ ಇರುತ್ತೆ, ಪಾಪ ಅವ್ರ ಕೆಲಸ ಅವ್ರು ಮಾಡ್ಬೇಕು, ಅವ್ರು ಸಂಬಳ ಕೊಡ್ಬೇಕಂದ್ರೆ. ಪ್ಲಸ್ ಇದೆಲ್ಲ ರಾಜ್ಯವ್ಯಾಪ್ತಿ ಇರ್ಬೇಕಾದ್ರೆ ಇದು ಕಾನೂನಾತ್ಮಕ.
ಹೋರಾಟಗಳಿಗೆ ಯಾಕೆ ನೀವು ಮುಂದಾಗಿಲ್ಲ ಇದುವರೆಗೆ?
2016ರಲ್ಲಿ ರಂಜನ್ ರಾಯರು ಕ್ರಿಮಿನಲ್ ರಿಟ್ ಪಿಟಿಷನ್ ಫೈಲ್ ಮಾಡಿದ್ದು ಇದ್ರ ಮೇಲೆ. ಅವರು ಮಾಡಿದ ತಕ್ಷಣವೇ ಅವರಿಗೆ ಹೆದರಿಸಿ ಮಾನನಷ್ಟ ಮೊಕದ್ದಮೆ ಹಾಕಿ ಸೋಮನಾಥ್ ನಾಯ್ಕನವ್ರಿಗೆ ಒಂದು ತಿಂಗಳ ಜೈಲಿಗೆ ತಳ್ಳಿದರು. ಒಂದು ತಿಂಗಳ ಜೈಲಿಗೆ ತಳ್ಳಿದರು. ಯಾವುದೇ ಪತ್ರಕರ್ತರು ಇದ್ರ ಬಗ್ಗೆ ಇದನ್ನು ಮಾಡಿದರೆ ನೇರವಾಗಿ ಸಂಪಾದಕರಿಗೇ ಹೆದರಿಸ್ತಾರೆ. ಸೌಜನ್ಯ ಪ್ರಕರಣದ ನಾನು ನೋಡಿ, ನಾನು ದಯವಿಟ್ಟು ನಾನು ಹೇಳೋದು ಮರೆತೆ ಅದನ್ನು. ನೀವು ಸೌಜನ್ಯಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರಿ. ಸೌಜನ್ಯ ಪ್ರಕರಣಕ್ಕೂ ಇದಕ್ಕೂ ನೇರವಾದಂಥ ಸಂಬಂಧ ಇದೆ. ಹೋರಾಟದ ನಡಿಬೇಕಾದ್ರೆ ಸಂಘದ ಸದಸ್ಯರುಗಳನ್ನು ಹೋರಾಟಗಾರರ ವಿರುದ್ಧ ಎತ್ತಿ ಕಟ್ಟಿದರು. ಅವಾಗ ಆ ಸಂಘದ ಸದಸ್ಯರೇ ತಿರುಗಿಬಿದ್ದರು, ನಾವು ಸೌಜನ್ಯ ಪರವಾಗಿರ್ತೀವಿ, ನಮ್ಮನ್ನು ಬಳಸ್ಕೋಬೇಡಿ ಅಂಥೇಳಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಮಲೆನಾಡಿನಲ್ಲಿ ತಿರುಗಿಬಿದ್ರು. ಹೀಗಾಗಿ ನಾವು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಾವು
ಸರ್, ಅದ್ರ ನೈಜತೆ ಗೊತ್ತಿದೆ. ಆ ಪ್ರಕರಣ ನಡೆದ ಸಂದರ್ಭದಲ್ಲಿ ನಾನು ಅಲ್ಲೇ ಕೆಲಸದಲ್ಲಿದ್ದೆ.
ಈ ಸಂಘಗಳನ್ನ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಮಾತಾಡ್ರಿ, ಮಟ್ಟಣ್ಣವ್ರ ವಿರುದ್ಧ ಮಾತಾಡ್ರಿ, ನೀವು ಸಂಘಗಳಿಗೆ ಹೇಳಿದರೆ ಸಂಘದ ಕೆಲಸ ಏನು?
ಸರ್, ನಾನೊಂದು ಹೇಳ್ಬೇಕಾ, ದಕ್ಷಿಣ ಕನ್ನಡ ಜಿಲ್ಲೆಯವನಾಗಿ ನಾನು ಹೇಳ್ತೇನೆ,
ಮುಗಿಸ್ಬಿಡ್ತೇನೆ ಸರ್, ನಾನು ಮುಗಿಸ್ಬಿಡ್ತೇನೆ. ಇಷ್ಟು ಸರ್, ಇಷ್ಟು ಇವತ್ತಿನ ಈ ವಿಷಯ. ಇದರಲ್ಲಿ ನಾವು ಕೇಳ್ತಾ ಇರೋದು, ಕೆಲವೊಬ್ಬರು ಸ್ನೇಹಿತರು ಆಗ್ರಹ ಮಾಡ್ತಿದ್ರು ಸರ್ಕಾರ 50 ಲಕ್ಷ ಕೊಡಬೇಕು ಅಂತ. ಸರ್ಕಾರ ಕೊಡೋ ಅವಶ್ಯಕತೆ ಇಲ್ಲ. ನಾವು ಹೇಳ್ತಾ ಇದ್ದೀವಿ, ಸ್ವತಃ ಶ್ರೀ ವೀರೇಂದ್ರ ಹೆಗ್ಗಡೆ ಅವರೇ ಇದಕ್ಕೆ ಪರಿಹಾರವನ್ನು ಕೊಡಬೇಕಾಗತ್ತೆ. ಇಷ್ಟೊಂದು ಆತ್ಮಹತ್ಯೆಗಳಾಗ್ತಾ ಇದೆ, ಇದು ಒಂದೇದ್ದಲ್ಲ, ರಾಜ್ಯಾದ್ಯಂತ ಆತ್ಮಹತ್ಯೆ ಆಗ್ತಾ ಇದೆ. ಈ ಪ್ರಕರಣ ಮಾಧ್ಯಮದವರು ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಒಂದೇ ಒಂದು ಮಾತು ಕೂಡ ಆಡ್ತಾ ಇಲ್ಲ. ಪರಿಹಾರ ಕೊಡಬೇಕಾಗಿದ್ದು ವೀರೇಂದ್ರ ಹೆಗ್ಗಡೆಯವರು. ಅವರು ಬರೀ ಧರ್ಮಾಧಿಕಾರಿಗಳಲ್ಲ, ರಾಜ್ಯಸಭಾ ಸದಸ್ಯರವರು. ಗ್ರಾಮೀಣಾಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿನೇ ಅವ್ರಿಗೆ ರಾಜ್ಯಸಭಾ ಸದಸ್ಯರನ್ನು ಮಾಡಿದ್ದಾರೆ. ಮಾತಾಡಬೇಕಲ್ಲ, ಒಂದಾದರೂ ಕೂಡ ಏನೋ ಸಹಾನುಭೂತಿ ಮಾತನ್ನು ಇದುವರೆಗೂ ಕೂಡ ಮಾತಾಡಿಲ್ಲ. 50 ಲಕ್ಷ ಪರಿಹಾರ ಧನವನ್ನು ಅವರೇ ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಮತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಅವರು ಇರ್ಬೋದು ಮತ್ತು DSSನ ಸ್ನೇಹಿತರು ಇರ್ಬೋದು, ನರೇಂದ್ರ ಸ್ವಾಮಿ ಅವರು ಏನೋ ಒಂದು ನಿಲುವನ್ನು ತಗೊಂಡಿದ್ದಾರೆ, ಅದನ್ನು ನಾವು ಖಂಡಿತ ಸ್ವಾಗತಿಸ್ತೇವೆ. ನಾವು ಯಾವತ್ತಿಗೂ ಕೂಡ ಈ ಹೋರಾಟದ ಜೊತೆಗೆ ಅವ್ರ ಜೊತೆಗೆ ಇರ್ತೀವಿ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀವಿ.
ಅವರೆಲ್ಲ ತಗೊಳ್ಳೋದು ಮಾತ್ರ.
ಫಂಡ್ ಮಾಡ್ತಾರಲ್ಲ ಇಲ್ಲಿ ಎಲ್ಲ ಪಾರ್ಟಿಗೆ, ಎಲ್ಲ ಪೊಲಿಟಿಕಲ್ ಪಾರ್ಟಿಗೂ ಫಂಡಿಂಗ್ ಮಾಡ್ತಾರಲ್ಲ, ಅದರ ಪರಿಣಾಮ ಇದು ಸರ್. ಈಗ ನಾನು ಹೇಳಿದ್ನಲ್ಲ, 2016ರಲ್ಲೇ ಕ್ರಿಮಿನಲ್ ರಿಟ್ ಪಿಟಿಷನ್ ಇದೆ, ಅದನ್ನು ಈಗ ಅರ್ಜಿ ಮೂವ್ ಮಾಡಿದ್ದಾರೆ. ಅದನ್ನ FIR ಆಗಿದ್ದಿಲ್ಲ. ಇವತ್ತು ಫಸ್ಟ್ SKDRDP ಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ಆಗಿದ್ದು.
ಫಸ್ಟ್ FIR
ಬೇಕು. ಕೋರ್ಟು ಕೂಡ ಎಲ್ಲಿದೆಪ್ಪ ಅವ್ರ ಮೇಲೆ ಆರೋಪ ನೀವು ಕೇಳಿದ್ರಲ್ಲ, ಎಲ್ಲಿದ್ದೀರಿ ಸಾಕ್ಷಿ ಅಂತ, ಕೋರ್ಟು ಕೂಡ ಅದೇ ಕೇಳ್ತದೆ, ತೊಗೊಂಡು ಬನ್ನಿ FIR ಅಂತ. ಈಗ FIR ಆಗಿದ್ದು, ಹೀಗಾಗಿ ಇನ್ಮೇಲೆ ಚಾಲನೆ ಕೊಡಬೇಕು, ಇಲ್ಲಾಂದರೆ ಮಾನವ ನಷ್ಟ ಮೊಕದ್ದಮೆ ಹಾಕ್ತಾರೆ.
ನಮಗೆ ಕೋರ್ಟ್ ಅದನ್ನೇ ಕೇಳು, ನಾವು ಹೋಗಿ ಕೇಳಿದ್ರೆ ಎಲ್ಲಿದೆ FIR, ಅವ್ರ ಮೇಲೆ ಇಷ್ಟು ತನಕ FIR ಇಲ್ಲ ಅಂತೇಳಿ. ಈಗ ನೋಡಿ, ಫಸ್ಟ್ FIR ಆಗಿದ್ದು ಮಂಡ್ಯದ ಜಿಲ್ಲೆಯಲ್ಲಿ.
ಸರ್ ಧನ್ಯವಾದಗಳು. ಏನು?
ನಿಮ್ಮ ಮಾಧ್ಯಮದವರೆಲ್ಲ ಸಹಕಾರ ಇರಲಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.